Hi friends, welcome back to Kalavathi Kumar's kitchen. ಇವಾಗ ಸಿಂಪಲಾಗಿ ಈಸಿಯಾಗಿ ಒಂದು ರಾಗಿ ಮಿಲ್ಕ್ ಅಥವಾ ರಾಗಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಈಗ ಯಾಕಂದರೆ ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಇನ್ಸ್ಟೆಂಟಾಗಿ ಮನೇಲಿ ರಾಗಿ ಇದ್ದರೆ ಆರಾಮಾಗಿ ನಾವು ಮಾಡ್ಕೊಬೋದು. ಹೊರಗಡೆ ಜ್ಯೂಸ್ಗೆಲ್ಲ ಕುಡಿಯೋದಕ್ಕಿಂತ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು ಇದು. ಕ್ಯಾಲ್ಸಿಯಂ ರಿಚ್ ಇರೋದ್ರಿಂದ ನಾವು ರಾಗಿ ಜ್ಯೂಸ್ ಅಥವಾ ರಾಗಿ ಮಿಲ್ಕು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸುಮಾರು ಒಂದು ಕಪ್ ಆಗೋಷ್ಟು ರಾಗಿ ನಾನು ವಾಶ್ ಕ್ಲೀನ್ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾಲ್ಕೈದು ಸತಿ ವಾಶ್ ಮಾಡ್ಕೊಬೇಕಾಗುತ್ತೆ. ಇದೇ ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ನಾನು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸ್ವೀಟ್ ಬೇಕು ಅಂದರೆ ಮುಕ್ಕಾಲು ಕಪ್ಪು ತೊಗೊಬೋದು. ಒಂದು ನಾಲ್ಕರಿಂದ ಐದು ನಾನು ಬಾದಾಮಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇದು ಮೆಸ್ಮೆಲನ್ ಸೀಡ್ಸ್ ಬರುತ್ತಲ್ಲ, ಅದನ್ನು ನಾನು ಒಂದು ಸ್ಪೂನ್ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಕಾಯಿ ತುರಿ ಫ್ರೆಶ್ ಕಾಯಿ, ಆದಷ್ಟು ಕಾಯಿ ಫ್ರೆಶ್ಶಾಗಿ ಹೊಡೆದ್ರೆ ಕಾಯಿ ತೊಗೊಳ್ಳಿ, ಯಾಕಂದರೆ ಅದ್ರಲ್ಲಿ ಹಾಲು ತುಂಬ ಟೇಸ್ಟಿಯಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಅದರಿಂದ ಫ್ರೆಶ್ ಕಾಯಿ ತುರಿ ಒಂದು ಕಾಲು ಕಪ್ಪು, ಒಂದೆರಡು ಏಲಕ್ಕಿ ಬೇಕಾಗುತ್ತೆ. ಮತ್ತು ಇದು ರಾಗಿನ ನಾವು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಮೊದಲಿಗೆ ಈ ಥರದೊಂದು ಹಿಟ್ಟು ತೊಗೊಂಡು ನಾವು ರಾಗಿನ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾವು ವಾಶ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ಥರ ಒಂದು ಎರಡು ಮೂರು ಸತಿ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ನೀರು ಚೆನ್ನಾಗಿ ಹಾಕ್ಕೊಂಡು ನಾವು ವಾಶ್ ಮಾಡ್ಕೊಳ್ಳೋಣ. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ದಿರೋದ್ರಿಂದ ನಾನು ಹಾಕ್ತಾಯಿಲ್ಲ. ನೀಟಾಗಿ ಚೆನ್ನಾಗಿ ಅದರಲ್ಲಿರೋ ಧೂಳೆಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವೊಂದು ಅಗಲವಾದ ಬಟ್ಲು ತೊಗೊಂಬಂದು ನಾವು ನೀಟಾಗಿ ವಾಶ್ ಮಾಡ್ಕೊಬೇಕಾಗತ್ತೆ. ಒಂದು ಮೂರು ನಾಲ್ಕು ಸತಿ ನಾವು ವಾಶ್ ಮಾಡ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ಒಂದು ಸುಮಾರು ಒಂದು ನಾಲ್ಕೈದು ಸತಿ ತೊಳ್ತೀನಿ. ಡಿಪೆಂಡ್ಸು ರಾಗಿ ಯಾವ ಥರ ಕ್ಲೀನಾಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ನೋಡಿ, ತೊಳೆದ್ಬಿಟ್ಟು ಸ್ವಲ್ಪ ನೀರು ಚೆನ್ನಾಗಿ ಸೋರ್ಕೊಬೇಕಾಗುತ್ತೆ. ಯಾಕಂದರೆ ರಾಗಿನ ಸ್ವಲ್ಪ ನಾವು ಹುರ್ಕೊಳೋದ್ರಿಂದ ನೀರಿನ ಅಂಶ ಸ್ವಲ್ಪ ಆದಷ್ಟು ನೀರು ಈ ಥರ ಸ್ವಲ್ಪ ಸೋರೋಕ್ಕೆ ಬಿಟ್ಬಿಡೋಣ. ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ರಾಗಿ ಸೋರ್ಕೊಂಡ್ರಿ. ಸ್ವಲ್ಪ ನೀರೆಲ್ಲ ಸ್ವಲ್ಪ ಸೋರ್ಕೊಂಡಿದೆ ನೋಡಿ. ಇದನ್ನು ಈಗ ನಾವು ಒಂದು ಬಾಣಲಿಗೆ ಆಗಲ್ವ ಅದು ಬಾಣಲಿಗೆ ಹಾಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಅದು ನೀರಿನ ಅಂಶ ಹೋಗೋದು ಚೆನ್ನಾಗಿ ನಾವು ಹುರ್ಕೊಬೇಕಾಗುತ್ತೆ ರಾಗಿನ. ಸ್ವಲ್ಪ ಒಂದು ಮೂರಿಂದ ನಾಲ್ಕು ನಿಮಿಷ ನಾವು ಡ್ರೈ ಆಗಿ ಹುರ್ಕೊಬೇಕಾಗುತ್ತೆ. ನೀವು ಏನೇನು ಟೈಮ್ ಇತ್ತಂದ್ರೆ ಸ್ವಲ್ಪ ಬಿಸಿಲಲ್ಲಿ ನೀವು ಒಣಗಿಸ್ಬಿಟ್ಟು ಹುರ್ಕೊಬೋದು, ತೊಂದರೆ ಇಲ್ಲ. ಇನ್ಸ್ಟೆಂಟಾಗಿ ಮಾಡ್ಕೊಬೇಕಂದ್ರೆ ಈ ಥರನೂ ನೀವು ಮಾಡ್ಕೊಬೋದು. ಸ್ವಲ್ಪ ನಾನು ಚೆನ್ನಾಗಿ ಕೈ ಬಿಡ್ದಲೇ ಹುರ್ಕೊತೀನಿ. ಸ್ವಲ್ಪ ಹೈ ಫ್ಲೇಮಲ್ಲೇ ನಾನು ಸ್ವಲ್ಪ ಹುರ್ಕೊತೀನಿ. ನೋಡಿ ಫ್ರೆಂಡ್ಸ್, ಡ್ರೈ ಆಗ್ತಾಯಿದೆ ನೋಡಿ. ನಾವು ಇನ್ನೂ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ ಸ್ವಲ್ಪ ಚೆನ್ನಾಗಿ. ನೋಡಿ, ಆರಾಮಾಗಿ ನೀವು ರಾಗಿ ಮನೇಲಿರೋದು ತಂಪು ಆದಷ್ಟು ಈ ಥರ ಬೇಸಿಗೆನಲ್ಲಿ ಸಮ್ಮರಲ್ಲಿ ಮನೇಲೇ ಮಾಡ್ಕೊಂಡು ಕುಡಿಯೋದ್ರಿಂದ ಹೆಲ್ತ್ಗೂ ಒಳ್ಳೆಯದು. ಹೊರಗಡೆ ಆ ಪೆಪ್ಸಿ, ಕೊಕ್ಕೋ ಕೋಲಾ ಅವೆಲ್ಲ ಕುಡಿಯೋ ಬದಲು ಆರಾಮಾಗಿ ಈ ಥರ ರಾಗಿನಲ್ಲಿ ಮಾಡ್ಕೊಬೋದು, ಜೋಳದಲ್ಲಿ ಮಾಡ್ಕೊಬೋದು, ನಾವು ಕಾಳುಗಳಲ್ಲಿ ಮಾಡ್ಕೊಬೋದು. ಚೆನ್ನಾಗಿ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಪರಿಮಳ ಬರೋವರೆಗೂ ಸ್ವಲ್ಪ ನಾವು ಹುರ್ಕೊಳ್ಳೋಣ ರಾಗಿನ.
ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸಾಕು. ನೋಡಿ, ರಾಗಿ ಸ್ವಲ್ಪ ಚಟ್ಪಟ್ ಅಂತ ಇದೆ ನೋಡಿ ನೀಟಾಗಿ. ಈ ಥರ ಸ್ವಲ್ಪ ತುಂಬ ಬಿಸಿ ಮಾಡಿಕೊಂಡು ಸ್ವಲ್ಪ ಅದು ಘಮ ಬರಬೇಕು ರಾಗಿದು, ಡ್ರೈ ಅಂಶ ನೀರಿನ ಅಂಶ ಎಲ್ಲ ಹೋದ್ಮೇಲೆ ನಾವು ಈ ಥರ ಸ್ವಲ್ಪ ಚಟ್ಪಟ್ ಅನ್ನೋವರೆಗೂ ಒಂದು ಮೂರಿಂದ ನಾಲ್ಕು ನಿಮಿಷ ಹುರ್ಕೊಂಡ್ರೆ ನಮಗೆ ರಾಗಿ ಜ್ಯೂಸ್ಗೆ ರಾಗಿ ನೀಟಾಗಿ ರೆಡಿ ಆಗುತ್ತೆ. ನೋಡಿ, ಇಷ್ಟ ಆದರೆ ನಮಗೆ ಸಾಕು. ಚಟ್ಪಟ್ ಅನ್ ಸೌಂಡ್ ಬರುತ್ತೆ ಇದು ನೀಟಾಗಿ. ಇದನ್ನು ಈಗ ನಾವು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಬಿಸಿ ಬಿಸಿ ನಾವು ಹಾಕೋದು ಬೇಡ, ಸ್ವಲ್ಪ ಕಂಪ್ಲೀಟಾಗಿದ್ದು ಸ್ವಲ್ಪ ರಾಗಿ ಕೂಲ್ ಆಗಲಿ. ಈ ಡಯಟ್ ಮಾಡೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆಲ್ಲ ತುಂಬ ಒಳ್ಳೇದಿದು ರಾಗಿ ಜ್ಯೂಸು. ನೀವು ಮಾರ್ನಿಂಗನ ತೊಗೊಬೋದು, ಸಂಜೆನೇ ಯಾವಾಗನ ತೊಗೊಬೋದು ನೀವು. ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಚಟ್ಪಟ್ ಅಂತ ಸೌಂಡ್ ಬರ್ತಾ ಇದೆಯಲ್ಲ, ಕೇಳಿಸ್ತಾ ಇದೆಯಲ್ಲ ಅದು. ಈಗ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಇದನ್ನ ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ನಾವು ಬಿಡೋಣ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲ್ ಆಗಿದೆ ರಾಗಿ. ನೋಡಿ, ಇವಾಗ ನಾನು ಎರಡು ಬ್ಯಾಚು ಜಾರಿಗೆ ಸೇರಿಸ್ಕೊತಾನೆ, ಎರಡು ಸತಿ ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ದೊಡ್ಡ ಜಾರಾದರೆ ಒಂದು ಸತಿಗೆ ಹಾಕ್ಕೊಬೋದು ನೀವು. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಏಲಕ್ಕಿ ಒಂದೆರಡು ಮತ್ತು ಕಾಯಿ ತುರಿ ಕಾಲು ಕಪ್ಪು ಮತ್ತು ಬೆಲ್ಲ ಇಲ್ಲೇ ಸೇರಿಸ್ಕೊತಾ ಇದ್ದೀನಿ ನಾನು. ನೀವು ಈಕ್ವಲ್ ಈಕ್ವಲ್ ಬೇಕಾದ್ರೆ ಹಾಕ್ಕೊಬೋದು. ನಾನು ಸುಮಾರು ಅರ್ಧ ಕಪ್ ತೊಗೊಂಡಿದ್ದೀನಿ. ಮತ್ತು ನೀವು ಸಿಪ್ಪೆ ತೆಗ್ದಾನ ಹಾಕ್ಬೋದು, ಇಲ್ಲಾಂದರೆ ಹಾಗೇನೆ ಹಾಕ್ಬೋದು. ಬಾದಾಮಿ ನಾನು ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಮೆಸ್ಮೆಲನ್ ಸೀಡ್ಸು ಅಷ್ಟೇ ತುಂಬ ಒಳ್ಳೆಯದು ಹೆಲ್ತ್ ದೃಷ್ಟಿಯಿಂದ. ಅದರಿಂದ ನಾನು ಸ್ವಲ್ಪ ಬಿಸಿನೀರಲ್ಲಿ ನೆನೆಸ್ಬಿಟ್ರೆ ಆರಾಮಾಗಿ ಒಂದು ಅರ್ಧ ಗಂಟೆಗೆಲ್ಲ ನೆಂದ್ಬಿಡುತ್ತೆ. ಇಲ್ಲ ನಾವು ಸಿಪ್ಪೆ ಸಮೇತನೇ ಸೇರಿಸ್ತೀನಿ ಅಂದರೆ ನೀವು ಅದು ಓಕೆ. ಇವಾಗ ಇದೆ ಇದೇ ನೀರು ಸಮೇತ ನಾನು ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ನೀರು. ಈಗ ನಾನು ಟೋಟಲು ಒಂದು ಕಪ್ಗೆ ನಾಲ್ಕು ಕಪ್ ತೊಗೊತಾ ಇದ್ದೀನಿ ನಾನು ನೀರು. ನೀವು ಬೇಕಾ ನಿಮಗೆ ಸ್ವಲ್ಪ ತಿಕ್ಕ ಬೇಕಂದರೆ ನೀರು ಕಮ್ಮಿ ಹಾಕ್ಕೊಳ್ಳಿ, ಸ್ವಲ್ಪ ತೆಳು ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಈಗ ನಾನು ಮಿಕ್ಸಿಗೆ ರುಬ್ಕೊತೀನಿ. ನಾನು ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಈ ಥರ ನಾನು ರುಬ್ಬಿಟ್ಕೊಂಡಿದ್ದೀನಿ. ನಾನು ಇನ್ನೂ ಒಂದು ಸ ಇನ್ನೂ ಒಂದು ಬ್ಯಾಚ್ ಹಾಕ್ಕೊಳೋದ್ರಿಂದ ಒಂದೇ ಸತಿ ನೀವು ದೊಡ್ಡ ಜಾರಾದರೆ ಹಾಕ್ಕೊಂಬೋದು. ನಾನು ಎರಡು ಸತಿ ಹಾಕ್ತಾಯಿದ್ದೀನಿ. ಅರ್ಧದ ಕಪ್ ರಾಗಿ ನೋಡಿ ಇದು. ಇವಾಗ ನೀಟಾಗಿ ನಾವು ಸಣ್ಣ ನೆಟ್ಟು ತೊಗೊಂಡು ನಾವು ತೆಗೆದ್ಬಿಟ್ಟು ಫಿಲ್ಟ್ರ್ ಮಾಡ್ಕೊ, ಇಲ್ಲ ನೀವು ಒಂದು ತೆಳ್ಳಗಿರೋ ಕಾಟನ್ ಬಟ್ಟೆನಾದರೂ ಫಿಲ್ಟ್ರ್ ಮಾಡ್ಕೊಬೋದು. ಚೆನ್ನಾಗಿ ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಬೇಕಾಗತ್ತೆ. ಮತ್ತು ಇದೇ ನಾನು ರಾಗಿ ರುಬ್ಬಿರೋ ಮಿಶ್ರಣಕ್ಕೆ ಇನ್ನೊಂದು ಬ್ಯಾಚ್ ರಾಗಿ ಇದೆಯಲ್ಲ, ಅದು ಹುರಿದಿರೋ ರಾಗಿನೂ ಸೇರಿಸಿ ನಾನು ಇನ್ನೊಂದು ಕಪ್ ಹಾಕಿ ನಾನು ರುಬ್ಕೊತೀನಿ.
ನೋಡಿ, ಈ ಥರ ನಮಗೆ ಫೈನಾಗಿರೋ ರಾಗಿ ಮಿಲ್ಕು ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ನಾನು ಒಂದು ಬ್ಯಾಚು ನಾನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ನಮಗೆ ರಾಗಿ ಹಾಲು ಎಷ್ಟು ಸಿಕ್ಕಿದೆ. ಮತ್ತು ಇದನ್ನು ನಾನು ಜಾರ್ಗೆ ಹಾಕಿ, ಮತ್ತು ಇದೆಯಲ್ಲ ರಾಗಿ, ಮತ್ತು ಎರಡನೇ ಬ್ಯಾಚ್ ರಾಗಿ ಇದಕ್ಕೆ ಸೇರಿಸ್ಕೊಂಡು ಒಂದೂವರೆ ಕಪ್ ಆಗಷ್ಟು ನಾನು ನೀರು ಸೇರಿಸಿ ನುಣ್ಣಗೆ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಕಪ್ ಆಗಷ್ಟು ನಾನು ನೀರು ಸೇರಿಸಿ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ನಾವು ಜ್ಯೂಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಎರಡನೇ ಬ್ಯಾಚ್ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಈಗ ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪನೇ ಹಾಕ್ಕೊಂಡು ನಾವು ಸ್ವಲ್ಪ ಫಿಲ್ಟ್ರ್ ಮಾಡ್ಕೊಬೇಕಾಗುತ್ತೆ. ನಾನು ಇನ್ನೊಂದು ಬ್ಯಾಚ್ಗೆ ಇನ್ನೊಂದು ಕಪ್ ನೀರು ಹಾಕ್ಕೊಂಡು ಮೂರು ಸತಿ ನಾನು ಮಿಕ್ಸಿಗೆ ರಾಗಿನ ಹಾಕ್ಕೊಂಡು ಹಾಲು ತಗೊ ತೆಗೆದುಕೊಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ಮೂರು ಬ್ಯಾಚ್ ನಾನು ರಾಗಿನ ಹುರಿದಿರೋ ರಾಗಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಟೋಟಲ್ ಮೂರುವರೆ ಕಪ್ ಆಗಷ್ಟು ಇಡಿಸಿದ್ದೆ. ನಾವು ರಾಗಿ ಯಾವ ಕಪ್ಪಲ್ಲಿ ತೊಗೊಂಡಿದ್ರೆ ಆ ಕಪ್ಪಲ್ಲೇ ಮೂರುವರೆ ಕಪ್ ಆಗಷ್ಟು ಬೆಲ್ಲ ಕರೆಕ್ಟಾಗಿದೆ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋದಾದರೆ ಮುಕ್ಕಾಲು ಕಪ್ ಹಾಕ್ಕೊಬೋದು. ನಾನು ಒಂದು ಕಪ್ಪಿಗೆ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ನಮಗೆ ಇನ್ಸ್ಟೆಂಟಾಗಿ ಈಸಿಯಾಗಿ ನಾವೊಂದು ರಾಗಿ ಮಿಲ್ಕು ಅಥವಾ ರಾಗಿ ಜ್ಯೂಸ್ ಮಾಡ್ಕೊಬೋದು. ನೀವು ಕೋಲ್ಡಾಗಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆದರೂ ಕುಡ್ಕೊಬೋದು, ಇಲ್ಲಾಂದ್ರೆ ಇಷ್ಟು ಸಾಕಾದ್ರೂ ನೀವು ಸರ್ವ್ ಮಾಡ್ಕೊಬೋದು. ಸಿಂಪಲ್ಲಾಗಿ ಈಸಿಯಾಗಿ ಒಂದು ರಾಗಿ ಮಿಲ್ಕು ಅಥವಾ ರಾಗಿ ಜ್ಯೂಸ್ ರೆಡಿ ಆಗಿದೆ, ಹೆಲ್ತಿ ಜ್ಯೂಸು. ನಾವು ಆದಷ್ಟು ಚೆನ್ನಾಗಿ ನಾವು ಸಣ್ಣಗಿರೋ ನೆಟ್ಟಲ್ಲಿ ಫಿಲ್ಟ್ರ್ ಮಾಡ್ಕೊಬೇಕಾಗುತ್ತೆ. ಅವಾಗ ರಾಗಿ ಇದು ಇದೆಲ್ಲ ಎಕ್ಸಸ್ ನಮಗೆಲ್ಲ ಏನು ಬರೋದಿಲ್ಲ, ನೀಟಾಗಿ ಅದು ಹಾಲು ಮಾತ್ರ ನಮಗೆ ಸಿಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you friends. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.